Friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಟೈಮು ಎಷ್ಟಾಯ್ತಪ್ಪಾಜಿ? ಟೈಮು
8:30.
8:30 ಆಗಿತ್ತೆ ಟೈಮ್ ಇವಾಗ. ಇವಾಗ ನಮ್ಮ ಪಾಪುಗೆ ಇವಾಗ ಎದ್ದಿದ ತಕ್ಷಣ ತಲೆ ಬಾಚ್ಬಿಟ್ಟು, ಇಲ್ಲೇ ಎದ್ದಿದ ತಕ್ಷಣ ಜುಟ್ಟು ಹಾಕಿಸ್ಕೊಂತಾನೆ ಅವನು, ಇಲ್ಲ ಅಂದರೆ ಹಾಕಿಸ್ಕೊಳಲ್ಲ.
ಯಾವ?
ಅದಕ್ಕೆ ಇವಾಗ ಜುಟ್ಟು ಹಾಕ್ಬಿಟ್ಟು ಇವಾಗ ಇವನಿಗೆ ಸ್ನಾನ ಮಾಡಿಸ್ಕೊಂಬಂದು, ಹಲ್ಲುಜ್ಕೊಂಡು ಸ್ನಾನ ಮಾಡಿಸ್ಕೊಂಬಂದು, ಆಮೇಲೆ ದೇವ್ರಿಗೆ ಕೈ ಮುಗಿಸಿ ಆಮೇಲೆ ತಿಂಡಿ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. 9, 9:30 ಅಷ್ಟೊತ್ತಿಗೆ ತಿಂಡಿ ರೆಡಿ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಇವನಿಗೆ ಸ್ನಾನ ಮಾಡಿಸ್ಕೊಂಬರೋಣ.
ಹಾಲು.
ಹಾಗೆ ಫ್ರೆಂಡ್ಸ್, ಇವಾಗ ಪಾಪನ ಸ್ನಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ಮಾಡಿದ್ದೆ. ನಮ್ಮ ಟೀ ಮಾಡಿಕೊಡು ಅಂದ್ರೆ ಅವ್ರಿಗೆ ಟೀ ಮಾಡಿಕೊಟ್ಟು ಆಮೇಲೆ ಪಾಪುಗೆ ಸ್ನಾನ ಮಾಡಿಸ್ಕೊಂಬಂದು ಆಮೇಲೆ ತಿಂಡಿ ಮಾಡ್ತೀನಿ ನಾನು. ಅಲ್ಲ ಕಿರ್ತು, ಏನು ಮಾಡ್ತಿದ್ದೆ ಕಿರ್ತು? ಕಿರ್ತು, ಓಯ್, ಇಲ್ಲ ನೋಡಿಲಿ, ಏನಿದು?
ಹಾಲು.
ಏನು ಇದೇನಿದು?
ತೆಕ್ಕು.
ಟೀ ಕಪ್. ಇದೇನಿದು?
ಸಕ್ಕೆ.
ಶಾಖೆ ಅಂತ.
ಸಕ್ಕೆ.
ಶಕ್ಕೆ. ಅವನು ಇಲ್ಲಿ ಕೂರಿಸ್ಕೊಂಬಿಟ್ಟೆ, ಇಲ್ಲಿ ಟೀ ಮಾಡಬೇಕು. ಅವನು ಜೊತೆಗೇನೆ ಟೀ ಮಾಡ್ತಾನೆ, ನನ್ನ ಜೊತೆ ಜೊತೆಗೇನೆ ಟೀ ಮಾಡ್ತಾನೆ. ನೋಡಿ ಫ್ರೆಂಡ್, ಟೀ ಪುಡಿ ಮತ್ತು ಸಕ್ಕರೆ ಹಾಕಿದ್ದೀನಿ. ಮತ್ತು ಇವ್ನು ಪ್ರಶಾಂತ ಟೀ ಪುಡಿ ಹಾಕ್ತಂತೆ. ಬೇಡ ಕಣ, ಸಾಕು, ಬೇಡ,
ತಾಯಿ ತಾಯಿ.
ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಹಿಂಗೆ ಮಾಡಿಬಿಟ್ಟು ಇವಾಗ ಟೀ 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 ಪುಡಿ. ಅಯ್ಯೋ ಭಗವಂತನಿ, ಏನು ಮಾಡೋದು ಇವ್ರನ್ನ? ಸುಮ್ಮನಿರೋ, ಬೇಡ ಅದೇನು. ಅಯ್ಯೋ, ಇದು ಹಾರ್ಲಿಕ್ಸ್ ಪುಡಿ ಮಾಡ್ಕೊಂಡಿದ್ಯಾ? ಖಾಲಿ ಆಯ್ತು ತಮ್ಮ ಟೀ ಪುಡಿ, ಖಾಲಿ ಆಯ್ತು ಟೀ ಪುಡಿ ಖಾಲಿ. ನೋಡಿ ಫ್ರೆಂಡ್ಸ್, ಸಾಕದಾಕ್ಬಿಟ್ಟು ಮುಖ ಹಿಂಗೆ ಮಾಡ್ಕೊಂಡು ಗುದ್ದು ಬಿಡ್ತೀನಿ ಹಂಗೆ. ಓ ಮಮ್ಮು ಇನ್ನೂ ಮಾಡಿಲ್ಲ, ಫಸ್ಟ್ ಸ್ನಾನ ಮಾಡ್ಕೊಂಬ, ಆಮೇಲೆ ಮಮ್ಮು.
ಮಮ್ಮ.
ಫ್ರೆಂಡ್ಸ್, ನಮ್ಮ ಪಾಪಗೆಲ್ಲ ಹೊಟ್ಟೆ ಸಾಂಬಾರು ಅಲ್ಲ ಅದು, ರಾತ್ರಿ ಟೊಮೊಟೊ ಗೊಜ್ಜು ಮಾಡಿದ್ದೆ, ಅದು ಉಳ್ಕೊಂಡಿದ್ದೆ.
ಶಬಾಯೋ.
ಅದಕ್ಕೆ ಮಮ್ಮು ತಿನ್ಸು ಮಮ್ಮು ತಿನ್ಸು ಅಂತೀಯಾನೆ. ಇವಾಗ ಬೇಗ ಬೇಗ ಸ್ನಾನ ಮಾಡ್ಕೊಂಬಂದು ಜಿಜಿ ಪೂಜೆ ಮಾಡಿ ಆಮೇಲೆ ಮಮ್ಮು ತಿನ್ಸೋದು ಕೀರ್ತನಿಗೆ ಅಲ್ಲ ಕೀರ್ತನ್ ಅಲ್ವಾ? ಹಾಂ
ತಟ್ಟೆ.
ಹಾಂ, ತಟ್ಟೆ ತಗ ಮಮ್ಮು ಹಾಕ್ಕೊಡು ಅಂತ ಹೇಳ್ತಿದ್ದಾನೆ. ಬೇಗ ಬೇಗ ಅವನಿಗೆ ಸ್ನಾನ ಮಾಡಿಸ್ಕೊಂಬಂದು ಆಮೇಲೆ ತಿಂಡಿ ತಿನ್ಸೋದು. ಹ್ಞೂ ಅಂದ್ರೂ ಅಷ್ಟೇ, ಹ್ಞೂ ಅಂದ್ರೂ ಅಷ್ಟೇ. ಓಕೆ ಫ್ರೆಂಡ್ಸ್, ಟೈಮ್ ಆಗಿತ್ತು, ಬೇಗ ಬೇಗ ಟೀ ಮಾಡಿಕೊಟ್ಟು ನೀವು ಸ್ನಾನ ಮಾಡ್ಕೊಂಡು ಬೇಗ ಬಂದು ತಿಂಡಿ ಮಾಡಿಬಿಟ್ಟು, ತಿಂಡಿ ಮಾಡ್ಬೇಕಾದ್ರೆ ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇದು ಉಗ್ತಾ ಇದೆ, ಅದಕ್ಕೆ ನಾನು ಸ್ವಲ್ಪ ತೋರುಗ್ತಿರೋದಕ್ಕೆ ಅವ್ನು ನೋಡಿ ಹೆಂಗೆ ನಗ್ತಿದ್ದಾನೆ.
ಉರ್ಬು ಅಂತಾನೆ ಮುಗ್ತಾನೆ ಉರ್ಬನ ಸುಮ್ಮನೆ.
ಆಯು.
ನೀನು ಉರ್ಬು, ನೀನು ಉರ್ಬು, ಉರ್ಬು. ಸುಮ್ಮನೆ ಒಂದು ಸ್ವಲ್ಪ ಉಕ್ತು ಅಂತ ಬಿಟ್ಟು ಸುಮ್ಮನೆ ಒಂದು ಸ್ವಲ್ಪ ಉರುಪಿದೆ, ಬೇಗ ಉಕ್ತು ಅಂತ ಬಿಟ್ಟು. ಅದಕ್ಕೆ ನಾನು ಆ ಸಾಕು, ಆಪಾಯ್ತು. ಇವಾಗ ಟೀ ರೆಡಿ ಆಯ್ತು ಫ್ರೆಂಡ್ಸ್.
ಆಯು.
ಹಾಲೆಲ್ಲ ಕಣದು ಟೀ. ಏನು ಹೇಳು, ಏನು ಹೇಳೋದು, ಏನದು? ಹಾಂ, ಓಕೆ ಫ್ರೆಂಡ್, ಟೀ ಕೊಟ್ಬಿಟ್ಟು ಮತ್ತೆ ಸಿಗ್ತೀನಿ ತಿಂಡಿ. ಮತ್ತು ಇನ್ನೊಂದು ಫ್ರೆಂಡ್ಸ್, ನಮ್ಮಮ್ಮ ಇವಾಗ ನಮ್ಮ ಅಕ್ಕರ ಮನೆಗೆ ಹೋಗಿದ್ದಾರೆ. ಇವತ್ತು ಭಾನುವಾರ ನಮ್ಮ ಅಕ್ಕರ ಮನೆಯಲ್ಲಿ ಪೂಜೆ ವಾರ ಮಾಡಬೇಕು. ಹಾಗಾಗಿ ನಮ್ಮಮ್ಮ ಪೂಜೆ ಮಾಡ್ಕೊಡೋಕ್ಕೆ ಅಂತ ಬಿಟ್ಟು ಅಲ್ಲಿಗೆ ಹೋಗಿದ್ದಾರೆ. ಹಾಗಾಗಿ ನಮ್ಮಮ್ಮ ಅಲ್ಲಿ ತಿಂಡಿ ಮಾಡಿಬಿಟ್ಟು ನಮ್ಮ ಅಕ್ಕಂಗೆ ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟು ಪೂಜೆ ಮಾಡಿಸೋದಕ್ಕೆ ಅಲ್ಲಿಗೆ ಹೋಗಿದ್ದಾರೆ. ನಾನು ಅಷ್ಟರಲ್ಲಿ ತಿಂಡಿ ಮಾಡಿಕೊಂಡು ಪಾಪುಗೆ ತಿನ್ನಿಸ್ಬೇಕು. ಬನ್ನಿ. ಹಾಗೆ ನೋಡಿ ಫ್ರೆಂಡ್ಸ್, ಪಲಾವ್ ಮಾಡಿದೆ. ಪಲಾವ್ ಮಾಡಿದ ತಕ್ಷಣ ಆಮೇಲೆ ಬಿಸಿ ಬಿಸಿದೆ ನಮ್ಮ ಅಪ್ಪಾಜಿಗೆ ತಿಂಡಿ ಹಾಕ್ಕೊಟ್ಟೆ. ಆಮೇಲೆ ನಮ್ಮ ಪಾಪುಗೂ ತಿಂಡಿ ಹಾಕೊಂಬಂದೆ. ಅದಕ್ಕೊಂದು ಸ್ವಲ್ಪ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೊಂಬಿಟ್ಟು ಅವನಿಗೆ ತಿನ್ನಿಸ್ತಾ ಇದ್ದೆ. ಹಾಗೆ ತರಕಾರಿ ಎಲ್ಲ ಕಿವುಚ್ಬಿಟ್ಟು ಹಂಗೆ ಕೈಯೆಲ್ಲ ಕಿವುಚ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಅವನಿಗೆ ಲೋಟದಲ್ಲೆಲ್ಲ ತುಂಬ ನೈಸಾಗೆಲ್ಲ ಕಿವುಚಿದ್ರೆ ಅವ್ನು ತಿನ್ನಲ್ಲ, ಎಲ್ಲ ಉಗಿತಾನೆ. ಹಂಗಾಗಿ ಕೈಯೆಲ್ಲ ಸ್ವಲ್ಪ ಸ್ವಲ್ಪ ಕಿವುಚ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಆಮೇಲೆ ಮಕ್ಕಳು ತಿನ್ಸೋದಂದರೆ ಫ್ರೆಂಡ್ಸ್ ಇನ್ನೇನು ಜಲ್ದಿ ಮುಗಿಯುತ್ತಾ, 2, 2.5 ಗಂಟೆ ಬೇಕೇ ಬೇಕು ಅವನಿಗೆ ತಿನ್ಸೋದಕ್ಕೆ. ಆಮೇಲೆ ನನಗೂ ಅಷ್ಟೊತ್ತಿಗೆ ಹೊಟ್ಟೆ ಹಸಿವಾಗಿತ್ತು. ನಮ್ಮ ಅಮ್ಮನೂ ನಮ್ಮ ಅಕ್ಕರ ಮನೆಯಿಂದ ಬಂದರು. ಅವರು ನಮ್ಮಮ್ಮ ಊಟ ಮಾಡಿಸು ಪಾಪಗೆ ಅಂತ ಹೇಳಿದೆ ನಮ್ಮಮ್ಮಗೆ. ಹಂಗಾಗಿ ನಮ್ಮಮ್ಮ ಊಟ ಮಾಡಿಸ್ತಾಯಿದ್ರು. ನಾನು ಪಲಾವ್ ಹಾಕೊಂಬಂದು ತಿನ್ಕೊಂಡು ಟಿವಿ ನೋಡ್ಕೊಂಡು ತಿಂತಾ ಕೂತಿದ್ದೆ. ಹಾಂ
ನಮ್ಮಟ.
ಹಾಂ.
ಅಣ್ಣ.
ಹ್ಞೂ.
ಅಣ್ಣ. ಯು. ಅಮ್ಮ. ಯಾಕಿ.
ಪಪ್ಪ ಎಲ್ಲೋಗಿದೀಯಾ ಪಪ್ಪ?
ಬಿ.
ಕಿವಿಗಿಡ್ಕ, ಕಿವಿಗಿಡ್ಕ, ಫೋನ್ ಹಿಡ್ಕ, ಕಿವಿಗಿಡ್ಕ. ಹಲೋ ಪಪ್ಪ.
ಅಯ್ಯೋ.
ಪಪ್ಪ.
ಪಪ್ಪ.
ಎಲ್ಲಿದ್ದೀಯಾ?
ಎದ್ದೀದ.
ಬಾ ಬೇಗ.
ಬೇಗ.
ಬಾ.
ಬಾ.
ಹಾಂ.
ಉಯ್ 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 ಉಯ್.
ತುಳಿ ಸೈಕಲ್ ತುಳಿ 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 ತುಳಿಯಕ್ಕೆ ಬರಲ್ಲ ಫ್ರೆಂಡ್ಸ್ ನನಗೆ. ವಾ ವಾ ತುಳಿ ತುಳಿ ಇನ್ನೊಂದ್ಸಲ ತುಳಿ. ಹಿಂದಕ್ಕೆ ಅಷ್ಟೇ ಫ್ರೆಂಡ್ಸ್, ಮುಂದಕ್ಕೆ ಒಂದ್ಸತಿ, ಹಿಂದಕ್ಕೆ ಅಷ್ಟೇ, ಮುಂದಕ್ಕೆ ತುಳಿಯಕ್ಕೆ ಬರಲ್ಲ ಅವನಿಗೆ. ಬರಲ್ಲ ಬಿಡ ನಿನಗೆ, ಬರಲ್ಲ ಬಿಡು, ಬರಲ್ಲ ನಿನಗೆ. ನೋಡಿ ಫ್ರೆಂಡ್ಸ್, ಇದೊಂದು ಸೆಂಟ್ರಾಗೆ ಗಲಾಟೆ ಮಾಡ್ತಿರುತ್ತೆ, ಏನು ವಾಯ್ಸ್ ಹೊರಗೆ ಕೊಡೋಕೆ ಬಿಡಲ್ಲ. ಹಂಗೆ ಆಡಿದ್ರೆ ಹಂಗೆ ಆಗೋದು. ಏ ಅಂತೀಯ, ಸುಮ್ಮನಿರು. ಸ್ನಾನ ಮಾಡಲಿ ಏನೂ ಇಲ್ಲ, ಕೊಳಕ ಬೀಳ್ತೀಯ ಕಿರ್ತು. ನೋಡಿ ಫ್ರೆಂಡ್ಸ್, ಏನು ತುಂಟಾಟ ಆಡ್ತಾನೆ ಅವನು ಅಂದರೆ. ನೋಡಿ ನೋಡಿ ನೋಡಿ.
ಹಾಗೆ ಫ್ರೆಂಡ್ಸ್, ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇರೋದಕ್ಕೂ ನಮ್ಮಮ್ಮ ಇವತ್ತು ಹಪ್ಳ ಓದ್ತಾನ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಬಿಟ್ಟು ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮಮ್ಮ ಏನೇನು ಹಾಕಿದ್ರು ಏನು ಅಂತ ಬಿಟ್ಟು ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ಮತ್ತು ಜೋಳದ್ದು ಹಪ್ಳ ಮಾಡ್ತಾ ಇರೋದು ನಾವು. ಜೋಳ ಮತ್ತು ಅಕ್ಕಿನ ನೆನಾಕ್ಬಿಟ್ಟು ಒಂದು ದಿವಸ ಅದನ್ನು ಒಣಗಿಸಿ, ಒಂದಿನ ಎರಡು ದಿನ ಏನೋ ಒಣಗಿಸ್ಬಿಟ್ಟು ಆಮೇಲೆ ಮಿಲ್ಲಿ ಹಾಕಿಸ್ಕೊಂಬಂದಿದ್ರು. ಹಾಗೆ ಫ್ರೆಂಡ್ಸ್, ಅದು ತೋರಿಸಿದ್ನಲ್ಲ ಅಷ್ಟು ಐಟಮ್ನ ರುಬ್ಕೊಂಬಿಟ್ಟು ಇದರೊಳಗಡೆ ಎಷ್ಟು ಒಂದೆರಡು ಅದರಲ್ಲಿ ಬಟ್ಲಲ್ಲಿ ಒಂದೆರಡು ಬಟ್ಲಷ್ಟು ಹಾಕಿ ಚೆನ್ನಾಗೆಲ್ಲ ಗಂಟಿಲ್ದಿರೋ ರೀತಿ ಮಿಕ್ಸ್ ಮಾಡಿ ಅದಕ್ಕೆ ಒಯ್ತಾ ಇದ್ದಾರೆ. ಅದಕ್ಕೆ ಸಬ್ಬಕ್ಕಿ ಕುದಿಯೋಕೆ ಇಟ್ಟಿದ್ರು, ಅದರೊಳಗೆ ಒಯ್ದು ಸೇಮ್ ಮುದ್ದೆ ಮಾಡ್ತೀವಲ್ಲ ಅದೇ ರೀತಿಯಾಗಿ ಮಾಡ್ಕೊಳ್ಳೋದು ಇದನ್ನು.
ಫ್ರೆಂಡ್ಸ್, ನಮ್ಮಮ್ಮ ಇವತ್ತು ಹಪ್ಳ ಮಾಡುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ಇದು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ನಾನು ಅಲ್ಲೇ. ಸರಿ ಆಯ್ತು, ಇವಾಗ ನಿಮಗೂ ತೋರಿಸಿದ್ರೆ ಚೆನ್ನಾಗಿರುತ್ತಲ್ವ. ಈಗ ಬಿಸಿಲು ಬೇರೆ, ಬಿಸಿಲು ಟೈಮಲ್ಲಿ ಇವಾಗ ಚಳಿಗಾಲದಲ್ಲಿ ತಿನ್ನಬೇಕು ಅಂದರೆ ಈ ಥರ ಬಿಸಿಲು ಟೈಮಲ್ಲೇ ಈ ರೀತಿಯಾಗಿ ನಾವು ವರ್ಷ ವರ್ಷನೂ ವರ್ಷಕ್ಕೊಂದ್ಸತಿ ಮಾಡ್ಕೊಂಬಿಡ್ತೀವಿ. ಮಳೆಗಾಲದಲ್ಲಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಬಿಟ್ಟು ಇವಾಗ ಅಂಗಡಿಯಿಂದ ತಂದು ತಿನ್ನೋದು ಎಷ್ಟು ತಿಂದ್ರೂ ಸಮಾಧಾನ ಆಗಲ್ಲ. ಹಾಗಾಗಿ ನಾವು ವರ್ಷ ವರ್ಷನೂ ಮಾಡ್ತೀವಿ. ಈ ವರ್ಷ ನಮ್ಮ ಅಮ್ಮಂಗೆ ಹುಷಾರಿಲ್ಲ, ಬೇಡ ಮಾಡಬೇಡ ಅಂತ ಹೇಳಿದ್ವಿ. ಹಂಗಾರೆ ನಮ್ಮಮ್ಮ ಇಲ್ಲ ಮಾಡ್ತೀನಿ ಅಂತ ಬಿಟ್ಟು ಮಾಡ್ತಾಯಿದ್ದಾರೆ. ಮಾಡಿದ್ವಿ, ತೋರಿಸಿದ್ನಲ್ಲ ಅವಾಗಲೇ, ಅದೊಂದು ಸ್ವಲ್ಪ ಮಾಡಿದ್ದೀವಿ, ಇದೊಂದು ಸ್ವಲ್ಪ ಮಾಡಿದರೆ ಸಾಕು. ನೋಡ್ತೀವಿ, ಏನಾದರೂ ಸಂಡಿಗೆ ಮತ್ತು ಚಕ್ಲಿ ಏನಾದ್ರು ಮಾಡೋದಿದ್ರೆ ನೋಡ್ತೀನಿ ಫ್ರೆಂಡ್ಸ್. ಅದು ಮಾಡ್ಬೇಕಾದ್ರೆ ನಿಮಗೆ ತೋರಿಸ್ತೀನಿ, ಶೇರ್ ಮಾಡ್ತೀನಿ ನಿಮ್ಮ ಹತ್ರನೂ. ನೋಡಿ ಫ್ರೆಂಡ್ಸ್, ಎಲ್ಲ ಪಾಪ ಆಟ ಆಟಕ್ಕೆ ಬಿಟ್ಟಿದ್ದೀನಿ, ಆಟ ಆಡ್ತಾ ಇದ್ದಾನೆ. ಇವಾಗ ಕರೆಂಟ್ ಬೇರೆ ಹೋಗಿತ್ತೆ, ಫುಲ್ ಬಿಸಿಲಿಗಂತೂ ಫುಲ್ ಸೆಕೆ ಅಂದರೆ ಸೆಕೆ ಆಗ್ತಿದೆ. ಅವನಿಗೆ ಒಂದು ಸ್ವಲ್ಪ ಗುಳ್ಳೆ ಆಗಂಗಿಲ್ಲ, ಅಬ್ಬು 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 ಅಂತ ಬರ್ತಾನೆ, ಔಷಧಿ ಹಚ್ಚು ಅಂತ ಬರ್ತಾನೆ. ಎಲ್ಲ ಆಯ್ತಪ್ಪ ಅಬ್ಬು, ಎಲ್ಲಿ ತೋರ್ಸು? ಅಮ್ಮ ಅಬ್ಬು ಆಯ್ತಂತ ನೋಡಿ ಫ್ರೆಂಡ್ಸ್, ಇಲ್ಲಿ ಗುಳ್ಳೆ ಆಗಿತ್ತಂತೆ, ಅಬ್ಬು ಆಯ್ತಂತೆ ಪಾಪುಗೆ. ಕೈಯಲ್ಲಿ ಅಬ್ಬು ಆಗಿತ್ತಾ? ಉರುಕ ಇಲ್ಲೂ ಆಯ್ತಾ? ಅವರಿಗೆ ಹೇಳು, ಅವರಿಗೆ ಇಲ್ಲಿ ಅಬ್ಬು ಐತಿ ಅನ್ನು ಹೇಳು, ಅಬ್ಬು ಐತಿ ಅಂತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಅದನ್ನು ಫುಲ್ಲೆಲ್ಲ ಮುದ್ದೆ ಕಟ್ಟಿ ಹೊರಗಡೆ ಇಲ್ಲ ಕಾಂಪೌಂಡ್ ಒಳಗಡೆ ಕುತ್ಕೊಂಬಿಟ್ಟೆ ಒತ್ತಿ. ಇವಾಗ ಬಿಸಿಲಲ್ಲಿ ಒತ್ತೋದು ಬೇಡ, ತಿನ್ನೋದು ಬೇಡ ಅನಿಸುತ್ತೆ ಫ್ರೆಂಡ್ಸ್. ಇವಾಗ ನಮ್ಮಮ್ಮ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದು, ಇವಾಗ ಮಾಡ್ಬೇಕಾದ್ರೆ ತೋರಿಸ್ತೀನಿ ಫ್ರೆಂಡ್ಸ್. ಆಲೆ ನಮ್ಮಮ್ಮ ಮುದ್ದೆ ನೋಡಿ ಅಲ್ಲಿ ಇಟ್ಕೊಂಬಿಟ್ಟು ನೀಟಾಗೆಲ್ಲ ಅದನ್ನೆಲ್ಲ ನೀಟಾಗಿ ಗಂಟಿಲ್ದಂಗೆ ಕೂಡಿಸ್ಬಿಟ್ಟು ಈ ರೀತಿಯಾಗಿ ಮುದ್ದೆ ಕಟ್ಟಿ 1 2 3 4 5 ಮುದ್ದೆ ಆಗಿದ್ದಾವೆ. ಅದು ಸೇರಿದ್ರೆ 6 ಮುದ್ದೆ ಆಗುತ್ತೆ ಫ್ರೆಂಡ್ಸ್.
ಹಾಗೆ ಫ್ರೆಂಡ್ಸು, ಸ್ಟಾರ್ಟಿಂಗಲ್ಲಿ ನಮ್ಮ ಪಾಪನು ಒಂದು ಸ್ವಲ್ಪ ಹೊತ್ತು ಒಂದು 10 ಒಂದು 15 ಏನೋ ಒಣಕ ತನಕನೂ ಹೆಲ್ಪ್ ಮಾಡ್ತಾನೆ. ನೋಡಿ ಫ್ರೆಂಡ್ಸ್, ಒಂದು 15 ಆಗೋ ತನಕನೂ ಹೆಲ್ಪ್ ಮಾಡ್ತಾನೆ. ನಾನು ಹೆಲ್ಪ್ ಮಾಡೋದು ಬೇಡ, ತರಲೆ ಮಾಡೋದು ಬೇಡ ಅನಿಸುತ್ತೆ, ಎಲ್ಲ ಕಿತ್ತಕೊಂತಿರೋದು ಹಂಗೆಲ್ಲ ಮಾಡ್ತಾ. ಆದರೂ ನಮ್ಮ ಪಾಪು ಅಷ್ಟಾದ್ರೂ ಹೆಲ್ಪ್ ಮಾಡ್ತಾಯಿದ್ದೆ, ಒಂದು ಸ್ವಲ್ಪ ಎಷ್ಟೋ ಒಂದು ಸ್ವಲ್ಪ ಸಹಾಯ ಆದಂಗೆ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪನ ಪಾಪ ಬಿಸಿಲಲ್ಲಿ ಬಂದು ನಾನು ಅಷ್ಟಾದ್ರು ಹೆಲ್ಪ್ ಮಾಡಿಕೊಟ್ನಲ್ಲ, ಖುಷಿ ಆಯಿತು.
ನಾವು ಹಪ್ಳ ಒತ್ತುತ್ತಿರೋದಕ್ಕೆ ನಮ್ಮ ಅಪ್ಪಾಜಿ ಜ್ಯೂಸ್ ತಗೊಂಬಂದಿದ್ದೆ ನೋಡಿ. ಅವರಿಬ್ಬರು, ನಮ್ಮ ಅಪ್ಪಾಜಿ ನಮ್ಮ ಪಾಪ ಇಬ್ಬರು ಪಾಪ ಹಪ್ಳ ಒತ್ತಿದ್ದಾರೆ, ಅದಕ್ಕೆ ಸುಸ್ತಾಗಿ ಜ್ಯೂಸ್ ಕುಡಿತಿದ್ದಾರೆ. ಅವ್ನು ಹೇಳ್ಕಂತಿಲ್ಲ, ಸುಮ್ಮನೆ ಹಂಗಂತಿರೋದು ಅವನು.
ಅಲ್ಲ ಕಡಿತಿತ್ತಲ್ಲಿ ಹುಡುಗ.
ಫ್ರೆಂಡ್ಸ್, ಬಿಸಿಲಾಗೆ ಫುಲ್ಲು ಸುಸ್ತಾಗಿ ಹೋಗ್ಬಿಟ್ಟಿದ್ದೆ. ಜ್ಯೂಸ್ ಕುಡ್ದು ನೆಕ್ಸ್ಟ್ ಇನ್ನೆರಡು ಮುದ್ದೆ ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಈಗ ಸಲೀಸಾಗಿ ಹೋಗ್ತೈತಿ.
ಜ್ಯೂಸ್ ಕುಡಿತಾ ಇದ್ದೀನಿ.
ಜೋ ಜೋ ಕಂದಮ್ಮ ಜೋ ಪರಮಾನಂದ, ನಾನ್ ತೊಟ್ಟಲೆನದು ನೀನ್ ಮಲಗೋ.
ಹಾಗೆ ಫ್ರೆಂಡ್ಸ್, ಇವಾಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೆ. ನಮ್ಮ ಪಾಪು ಮಲ್ಕೊಂಡಿದ್ದಾನೆ, ನಮ್ಮಮ್ಮನೂ ಮಲ್ಕೊಂಡಿದ್ದಾರೆ. ನಾನಿವಾಗ ಬೆಂಡೆಕಾಯಿ ಸಾಂಬಾರು ಮಾಡ್ತೀನಿ. ಇವಾಗ ಬೆಳಗ್ಗೆ ಸ್ವಲ್ಪ ಪಲಾವ್ ಇತ್ತು ಅಂತ ಬಿಟ್ಟು ಅಮ್ಮ ಅದನ್ನೇ ತಿಂದಿದ್ದಾರೆ. ಆಮೇಲೆ ಅಪ್ಪಾಜಿಗೆ ಅನ್ನ ಮತ್ತು ಈ ಬಿಸಿಲಲ್ಲಿ ಸಾಂಬಾರು ಬೇಡ, ನನಗೆ ಮಜ್ಜಿಗೆ ಅನ್ನ ಇಡು ಅಂತ ಹೇಳಿದ್ರು. ಹಾಗಾಗಿ ಮಜ್ಜಿಗೆ ಅನ್ನ ಊಟ ಮಾಡಿ ಮಲ್ಕೊಂಡಿದ್ದಾರೆ. ಇವಾಗ ಸಂಜೆಗೆ ಇವಾಗ ಬೆಂಡೆಕಾಯಿ ತಂದು ಒಂದು 3 ದಿನ ಆಯಿತು, ಅಲ್ಲೇ ಸ್ವಲ್ಪ ಹಾಳಾಗ್ಬಿಡ್ತಾವಂತ ಇವಾಗ ಬೆಂಡೆಕಾಯಿ ಸಾಂಬಾರು ಮಾಡ್ತೀನಿ.
ಹಾಗೆ ಫ್ರೆಂಡ್ಸ್, ಬೆಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನಮ್ಮ ಪಾಪು ಇಬ್ಬರು ಮಲ್ಕೊಂಡಿದ್ದಾರೆ ಆರಾಮಾಗಿ. ಹಾಗೆ ಫ್ರೆಂಡ್ಸ್, ನಮ್ಮ ಅಜ್ಜ ಹಾಡು ಹೇಳ್ಬಿಟ್ಟು ಜೋಕಾಲಿ ಇಲ್ಲಿ ತೂಗಿ ಮಲಗಿಸಿರೋದು ನಮ್ಮ ಪಾಪನ.
ಬೇಗ ಬೇಗ ಇದು ಚೆನ್ನಾಗಿ ಹುರ್ಕೊಂಬಿಟ್ಟು ಆಮೇಲೆ ಬೇಗ ಬೇಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಬಿಟ್ರೆ ನನ್ನ ಕೆಲಸ ಮುಗೀತು. ಪಾಪಂಗೆ ಅನ್ನ ಮಾಡಿ ರೆಡಿ ಇಟ್ಟಿದ್ದೀನಿ. ಅವ್ನು ಎದ್ದ ತಕ್ಷಣ ಅವ್ನಿಗೆ ಊಟ ಮಾಡಿಸ್ಬೇಕು. ಒಂದೊಂದ್ಸಲ 1:30 2 ಗಂಟೆಗೆ ಊಟ ಮಾಡ್ತಾನೆ, ಒಂದೊಂದು ಸರ್ತಿ 3:30 4 ಗಂಟೆಗೆ ತಿಂತಾನೆ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕು. ಈ ರೀತಿಯಾಗಿ ಎಷ್ಟೊಂದಿದ್ದು ನೋಡಿ, ಎಷ್ಟೇ ಎಷ್ಟಾಗಿದೆ, ಇಷ್ಟೇ ಎಷ್ಟಾಗುತ್ತೆ. ಈ ರೀತಿಯಾಗಿ ಕ್ಲೀನಾಗಿ ಫುಲ್ಲು ಫ್ರೈ ಮಾಡಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕೋಬೇಕಷ್ಟೆ. ಸಾಂಬಾರು ಕುದಿಯೋಕತ್ತಿದೆ ಆಲ್ರೆಡಿ, ಇನ್ನೇನು ಆಯಿತು ಅನ್ಸುತ್ತೆ, ಆಫ್ ಮಾಡ್ಕೊಂಬಿಡೋಣ ಇದನ್ನು. ಓಕೆ ಫ್ರೆಂಡ್ಸ್, ಇವಿಷ್ಟು ಪಾತ್ರೆ ಬೆಳಗ್ಬಿಟ್ಟು ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಇವಾಗ ಪಾತ್ರೆ ಎಲ್ಲ ತೊಳೆದಿಟ್ಟೆ, ಎಲ್ಲ ಶೆಲ್ಫೆಲ್ಲ ಒರೆಸ್ಕೊಂಡು ಗ್ಯಾಸ್ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ನಮ್ಮ ಅಜ್ಜಿಗೊಂದು ದೊಡ್ಡ ಟೀ ಮಾಡಿಕೊಟ್ರೆ ನನ್ನ ಕೆಲಸ ಮುಗೀತು. ಸಂಜೆಗೆ ಮತ್ತೇನಾದರೂ ಅನ್ನ ಮಾಡೋದು ಇಲ್ಲ ಮುದ್ದೆ ಮಾಡಬೇಕು ಅಂದರೆ ಮುದ್ದೆ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್, ಇನ್ನೇನು ಇಲ್ಲ, ಕೆಲಸ ಮುಗೀತು. ಟೀ ಮಾಡಿಕೊಡ್ತೀನಿ ಫಸ್ಟ್ ನಮ್ಮ ಅಜ್ಜಂಗೆ. ಇವಾಗ ಟೀ ಮಾಡ್ಕೊತ ಟೀ ಕುಡಿಬೇಕಾದ್ರೆ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ನಮ್ಮ ಮನೆಗೆ ಯಾರು ಬಂದಿದ್ದಾರೆ ನೋಡಿ.
ಭಗತ್ತು ಬಂದಿದ್ದಾನೆ, ನಮ್ಮ ಮಾಮನ ಮಗ ಅವನು ಭಗತ್ತು. ಮದುವೆಗೆ ಹೋಗಿದ್ರಲ್ಲ, ಹಂಗಾಗಿ ಬಂದಿದ್ದಾನೆ. ನಮ್ಮ ಮಾಮನ ಅಪ್ಪಾಜಿ ಎಲ್ಲ ಹೊರಗಡೆ ಹೋಗಿದ್ದಾರೆ, ಅವನು ಆಟ ಆಡ್ಕೊಂಡು ಕೂತಿದ್ದಾನೆ. ಫ್ರೆಂಡ್ಸ್, ಇವಾಗ ಈರುಳ್ಳಿ ಪಕೋಡ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಎಲ್ಲ ಹೆಚ್ಚಿಬಿಟ್ಟು ಇನ್ನೇನು ನೋಡಿ ಫ್ರೆಂಡ್ಸ್, ಇವಾಗ ಹಿಟ್ಟೆಲ್ಲ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಇವಾಗ ಒಂದೊಂದೇ ಒಂದೊಂದೇ ಹಾಕೊಂಬಿಡೋಣ.
ನಾನು ನೀನು ಭಗತಣ್ಣ.
ನಮ್ಮ ಪಾಪು ಮತ್ತು ಭಗತ್ತು ಇಬ್ಬರು ಆಟ ಆಡ್ತಾ ಇದ್ದಾರೆ. ನಮ್ಮ ಪಾಪುಗೆ ಆಟ ಆಡ್ಸೋಕ್ಕೆ ಯಾರೂ ಇರೋದೇ ಇಲ್ಲ, ಇಲ್ಲ ನಮ್ಮ ಮನೆ ಹತ್ರ ಯಾರೂ ಚಿಕ್ಕ ಮಕ್ಕಳಿಲ್ಲ, ಹಂಗಾಗಿ ಆಟ ಆಡ್ತಿದ್ದಾನೆ ಚೆನ್ನಾಗಿ ಅವನು. ಫ್ರೆಂಡ್ಸ್, ಇಬ್ಬರು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಏನೊಂದು ಸೈಕಲ್ ಅವನೊಂದು ವಾಕರ್ ಹಿಡ್ಕೊಂಬಿಟ್ಟು ಆಟ ಆಡ್ತಿದ್ದಾರೆ.
ತಲೆಗೆ ತಗುಸ್ಕಂತೀಯ ಜೋಕಲೆಗೆ.
ಕೀತನ್, ಅಣ್ಣನ ಹೆಸ್ರು ಏನಪ್ಪ?
Banana.
ಏನೋ ಏನೋ ಇನ್ನೊಂದ್ಸತಿ ಹೇಳ.
Banana.
ಭಗತ್ ಅಣ್ಣ ಅನು.
Banana.
ಹಾಂ.
Banana.
ಭಗತಣ್ಣ. ಏ ನೋಡ್ ತಗುಸ್ತೀನಿ.
Banana. Banana.
ರೂಪಾಯಿ ತಿನ್ ನೋಡ್ರೇನೆ.
ಇಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಹಾಗೆ ಫ್ರೆಂಡ್ಸ್, ನಾನು ಭಗತ್ತು ಪಕೋಡ ತಿಂತೀನಿ ಅಂದ, ಅದಕ್ಕೋಸ್ಕರ ಪಕೋಡ ಮಾಡಿ ಅವನಿಗೆ ಕೊಟ್ಟಿದ್ದೀನಿ ನೋಡಿ.
ಫ್ರೆಂಡ್ಸ್, ಇದು ನಾನೇ ಮಾಡ್ಕೊಂಡಿರೋದು ಬಜೆ. ನನಗೆ ಪಕೋಡ ತಿನ್ನೋಕೆ ಇಷ್ಟ ಆಗಲ್ಲ, ಅದಕ್ಕೆ ಬಜೆ ಮಾಡ್ಕೊಂಡೇನಿ. ಇವಾಗ ನಮ್ಮ ಅಮ್ಮನ ಇದಕ್ಕೊಂದು ಎರಡು ಕೈ ಹಾಕೋದು ನೋಡಿ ಫ್ರೆಂಡ್ಸ್, ಹಾಕೇ ಬಿಡ್ತು.
ತಗದಿಕ್ಕು. ಅಷ್ಟೇ.
ಇವಾಗ ಪಕೋಡ ಹಪ್ಳ ತಿಂದ್ಬಿಟ್ಟು ಮತ್ತೆ ಸಿಗೋಣ ಫ್ರೆಂಡ್ಸ್.
ಹುಡುಗಗಳ ಬಾಲ.
ಅಲ್ಲಿ ಓದದ್ ನೋಡು.
ಏನದು? ಇದೇನಿದು? ಇದೇನಿದು?
ಬಿಟ್ಟಿ ಆಮೇಲೆ ಅವ್ನ ಹಚ್ಚಕ್ ಹೋಗಿ ಅವನ್ನ. ಬೇಡ ಬೇಡ, ಆ ಬಸ್ ಹಚ್ಚಕ್ ಹೋಗಿ ಪಾಪನ್ ಬರ್ತೀಯ.
ಬಾಯ್ ಬಾಯ್ ಭಗತ್ತು, ಭಗತ್ತು ಬಾಯ್ ಮಾಡು, ಬಾಯ್ ಮಾಡು ಇಲ್ಲಿ ಬಾಯ್. ಈಗ ಫ್ರೆಂಡ್ಸ್ ಸಾಯಂಕಾಲ ಆಗಿದೆ, ಇವಾಗ ಸಂಜೆ ಆಗಿದೆ. ಇವಾಗ ದೀಪ ಹಚ್ಚಿ ಪೂಜೆ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ದೀಪ ಹಚ್ಚಿದ್ದೀನಿ. ಇವಾಗ ಸಂಜೆ ಕರೆಕ್ಟಾಗಿ 6:10 ಆಗಿದೆ. ಇವಾಗ ಪೂಜೆ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮುಗೀತು. ಎಲ್ಲರಿಗೂ ಟೀ ಎಲ್ಲ ಮಾಡಿಕೊಟ್ಟಿದ್ದೆ ಮುಂಚೆನೆ.
ಆ ಬಾಟ್ಲಿ ಹಿಡ್ಕೊಂಡು ಎಳ್ಕೊಂಡು ಓಡಾಡ್ತಿದ್ದಾರೆ ಮನೆ ತುಂಬ. ಹಾಗೆ ಫ್ರೆಂಡ್ಸ್, ಇವಾಗ ಸಂಜೆಗೆ ಇನ್ನೇನಿಲ್ಲ, ಬೆಂಡೆಕಾಯಿ ಸಾಂಬಾರಿದೆ, ಸ್ವಲ್ಪ ಅನ್ನ ಮಾಡ್ತೀನಿ. ಅನ್ನ ಮಾಡಿದರೆ ಮುಗೀತು. ಅಪ್ಪಾಜಿ ಎಲ್ಲ ಹೊರಗಡೆ ಊಟ ಮಾಡಿ ಬಂದಿದ್ರಂತೆ, ಹಾಗಾಗಿ ಪಾಪು ಒಂದು ಸ್ವಲ್ಪ ಅನ್ನ ಮಾಡಿ ಊಟ ಮಾಡಿಸ್ತೀನಿ ಅಷ್ಟೇ. ಇವತ್ತು ಭಾನುವಾರ ಸ್ಪೆಷಲ್ ಏನೂ ಮಾಡಿಲ್ಲ. ಇನ್ನೇನೋ ಹಬ್ಬ ಹತ್ರ ಇದೆಯಲ್ವ, ಹಂಗಾಗಿ ನಾನ್ ವೆಜ್ ಗಿನ್ ವೆಜ್ ಏನೂ ಮಾಡಿಲ್ಲ. ಹಬ್ಬ ಹಬ್ಬ ಫ್ರೆಂಡ್ಸ್, ಇನ್ನೇನು ಹಬ್ಬ ಬೇರೆ ಹತ್ರ ಬಂತಲ್ವ, ಹಂಗಾಗಿ ಇನ್ನೇನು ಹಬ್ಬದ ದಿವಸ ಇನ್ನೇನು ನಾನ್ ವೆಜ್ ಮಾಡಲೇಬೇಕು. ಅಂದರೆ ಹಬ್ಬದ ದಿನ ಚಂದ ನೋಡೋದು ಹಬ್ಬದ ದಿವಸ ಮಾಡ್ತೀವಿ. ಆದರೆ ಈ ಸತಿ ಸೋಮವಾರ ಬಂದಿರೋದ್ರಿಂದ ಅವತ್ತು ನೆಕ್ಸ್ಟ್ ಮಂಗಳವಾರ ಮಾಡ್ತೀವಿ ನಾನ್ ವೆಜ್ಜು. ಇನ್ನೇನು ಭಾನುವಾರ ಸ್ವೀಟ್ ಮಾಡೋದು. ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದನೂ ಡೈಲಿ ಬ್ಲಾಗ್ನ ಮಾಡಿದ್ದೀನಿ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಬಾಯ್.